DUSHYANT SCIENTIFICVAASTU ವಾಣಿಜ್ಯ ಮಳಿಗೆಯಲ್ಲಿ ಮೆಟ್ಟಿಲುಗಳು ಬೆಸ ಸಂಖ್ಯೆ ಇರುವಂತೆ ನೋಡಿಕೊಳ್ಳಿ. ಇಲ್ಲಿ ವಸ್ತುಲು ಬರುವುದಿಲ್ಲ, ಹಾಗಾಗಿ ವಿಶೇಷವಾಗಿ ಗಮನ ಕೊಡಿ. ಗಮನಿಸಿಕೊಂಡು ಬೆಸ ಸಂಖ್ಯೆಯಲ್ಲಿ ಸೋಪಾನ ಮೆಟ್ಟಿಲನ್ನು ಇಟ್ಟುಕೊಳ್ಳಿ. ಅಂಗಡಿ ಉತ್ತರಕ್ಕಾಗಲಿ, ಪೂರ್ವಕ್ಕಾಗಲಿ, ಪಶ್ಚಿಮಕ್ಕಾಗಲಿ, ದಕ್ಷಿಣಕ್ಕಾಗಲಿ ನೈಋತ್ಯ ಭಾಗದಲ್ಲಿ ಹೆಚ್ಚು ಭಾರ ಇರುವಂತೆ ನೋಡಿಕೊಳ್ಳಿ ಮತ್ತು ಹೆಚ್ಚು ತೂಕ ಇದ್ದಷ್ಟು ನಿಮ್ಮ ಕೆಲಸಗಳು ಸುಗಮವಾಗಿ ಸಾಗುತ್ತದೆ. ಹಿರಿಯರ ಫೋಟೋಗಳನ್ನು ದಕ್ಷಿಣ ದಿಕ್ಕಿಗೆ ಇಟ್ಟುಕೊಳ್ಳಿ. ನಿಮ್ಮ ವ್ಯಾಪಾರ ಮಾಡುವಂಥ ಒಂದು ಚೇರನ್ನು, ಕುರ್ಚಿಯನ್ನು, ನೀವು ಪೀಠವನ್ನು, ಮೇಜನ್ನು ದಯಮಾಡಿ ನೈಋತ್ಯ ಭಾಗದಲ್ಲಿ ಪೂರ್ವಾಭಿಮುಖವಾಗಿ, ನೈಋತ್ಯ ಭಾಗದಲ್ಲಿ ಉತ್ತರಾಭಿಮುಖವಾಗಿ ಕೂತುಕೊಳ್ಳುವಂತೆ ವ್ಯವಸ್ಥೆ ಮಾಡಿಕೊಳ್ಳಿ. ಯಾವುದೇ ಕಾರಣಕ್ಕೂ ಈಶಾನ್ಯದಲ್ಲಿ ಕೂತ್ಕೊಳ್ಳಬೇಡಿ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನೀವು ಒಂದು ಅಂಗಡಿಯ ಅಳತೆಯನ್ನು ಬರೆದು ಅದಕ್ಕೆ ನಾಲ್ಕು ದಿಕ್ಕುಗಳನ್ನು ತೋರಿಸಿ ಬರೆದು ವಿಡಿಯೋ ಮಾಡಿ ಕಳಿಸಿದರೆ ನಾನು ನಿಮಗೋಸ್ಕರ ನೀವು ಎಲ್ಲಿ ಕೂತುಕೊಳ್ಳುವುದು, ಎಲ್ಲಿ ಸಮಗ್ರ ವಸ್ತುಗಳನ್ನು ಜೋಡಿಸಿಕೊಳ್ಳಬಹುದು ಮತ್ತು ಎಲ್ಲಿ ನೀವು ವ್ಯಾಪಾರದವನ್ನು ವಸ್ತುಗಳನ್ನು ಕೊಡಬಹುದು, ಕಳಿಸಿಕೊಡಬಹುದು ಅನ್ನುವುದನ್ನು ಬರೆದು ಕಳಿಸಿ ನಿಮಗೆ ಮಾರ್ಗದರ್ಶನ ಸೂಚಿಸುತ್ತೇನೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನೈಋತ್ಯ ಹೊರತುಪಡಿಸಿ ಇನ್ನೆಲ್ಲೂ ಸಹ ಕೂತ್ಕೊಳ್ಬೇಡಿ. ನೋಡಿ, ಚೇರ್ ಹಾಕ್ತಿದ್ದೇವೆ, ಅದು ಪೂರ್ವಾಭಿಮುಖವಾಗಿ ಹಾಗೆ ಕೂತ್ಕೊಳ್ಬೇಕು. ಅದನ್ನು ಹೊರತುಪಡಿಸಿ ಇನ್ನೆಲ್ಲೂ ಸಹ ನೀವು ಕೂತ್ಕೊಳ್ಳದೆ ಬಾರದು. ತೂಕವನ್ನು ನೈಋತ್ಯ ಭಾಗದಲ್ಲಿ ಎತ್ತರದಲ್ಲಿ ಇಟ್ಕೊಳ್ಳಿ. ಹಾಗಾಗಿ ಉತ್ತರ ದಿಕ್ಕಿನಲ್ಲಿ ಮಧ್ಯಭಾಗಕ್ಕೆ ತಿಜೋರಿ ಪೆಟ್ಟಿಗೆ ಇಟ್ಕೊಳ್ಳಿ, ಕಿಸೆ ಇಟ್ಕೊಳ್ಳಿ, ಗಲ್ಲ ಇಟ್ಕೊಳ್ಳಿ, ಕ್ಯಾಶ್ ಬಾಕ್ಸ್ ಇಟ್ಕೊಳ್ಳಿ. ತಿಜೋರಿ ಪೆಟ್ಟಿಗೆ ಅಂದರೆ ಅದರಲ್ಲಿ ಕಸ, ಕಪ್ಪು, ಪೇಪರೆಲ್ಲ ಇಡಬಾರ್ದು, ಬಿಲ್ಲುಗಳು ಇಡಬಾರ್ದು, ಹಣ ಮಾತ್ರ ಇಡಬೇಕು. ಬ್ಯಾಂಕ್ ಟ್ರಾನ್ಸಾಕ್ಷನ್ ಅಲ್ಲಿಂದಲೇ ಮಾಡಬೇಕು. ಹಾಗಾಗಿ ಕೊಬ್ಬರಿ ಅಂಗಡಿ ಚಿಕ್ಕದಾಗಿದ್ದರೂ ನಾಲ್ಕು ಅಂಗಡಿಗಳನ್ನು ಬೆಳೆಸುವ ಶಕ್ತಿ ವಾಸ್ತುವನ್ನಿರುತ್ತೆ ಸ್ನೇಹಿತರೆ. ಕೊಬ್ಬರಿ ವ್ಯಾಪಾರದಲ್ಲಿ ಲಕ್ಷಗಟ್ಟಲೆ ಹಣ ವ್ಯಾಪಾರ ಮಾಡೋದ್ರಿಂದ ನೀವು ಚೆನ್ನಾಗಿ ಬಾಳಿ ಬದುಕಬೇಕು. ನಿಮ್ಮ ಏನೇ ಒಂದು ಕುಂದುಕೊರತೆಗಳು ಸಮಸ್ಯೆ ಇದ್ದರೂ ನೀವು ನನಗೆ ಕರೆ ಮಾಡಿ, ನಿಮಗೆ ಮಾರ್ಗದರ್ಶನ ಕೊಡುತ್ತಾ ನಿಮ್ಮ ಜೊತೆ ನಾನು ಬೆಳಿತೇನೆ. ನೋಡ್ಕೊಳ್ಳಿ, ಹುಷಾರಾಗ್ರಿ ತೆಂಗಿನಕಾಯಿ ಕೊಬ್ಬರಿ ವ್ಯಾಪಾರದವರೇ. ವಂದನೆಗಳು.